ನೃತ್ಯ ನಡೆಯೋ ಸತ್ಯಾಂಶ ನಿಮ್ಮಲ್ಲಿದೆಯಾ?
ಕೇಳು ಭಾಗ್ಯ, ಅದಾವ ನಿನ್ನ ಮಾತು. ಆ ಸೂರ್ಯಚಂದ್ರನ ಸಾಕ್ಷಿಯಾಗಿಯೂ ನಿನ್ನ ಮಾತ ಪರಿಪಾಲಿಸುವೆ.
ನಂದನವನವಾಗಬೇಕಿದ್ದ ನನ್ನ ಬಾಳು ಕ್ಷಣಿಕ ಸುಖಕ್ಕಾಗಿ ಹಾಳಾಗಬಾರ್ದು. ಅತ್ಯಮೂಲ್ಯವಾದ ಈ ಹೆಣ್ಣಿನ ಶೀಲ ಕೈ ಜಾರಿ ಕೆಸರಿನಲ್ಲಿ ಬಿದ್ದ ಹೂವಂತಾಗಬಾರ್ದು. ಇದನ್ನೆಲ್ಲ ಯೋಚಿಸಿ ಸಾವಿರ ವರ್ಷ ಬಾಳಿದ್ರು ನೀನೇ ನನ್ನ ಸತಿ ಅಂತ ನನಗೆ ಮಾತು ಕೊಡು.
ಸತ್ಯವಾಗ್ಲೂ ಹೇಳ್ತೀನಿ ಭಾಗ್ಯ, ಸತ್ಯವಾಗ್ಲೂ ಹೇಳ್ತೀನಿ. ನೀ ನಮ್ಮ ಪ್ರೀತಿಯ ಅಲ್ಲಿ ಆ ಕೃಷ್ಣನ ಸುದರ್ಶನ ಚಕ್ರವೇ ಅಡ್ಡಿಯಾಗಿ ಬಂದರು ನಿನ್ನ ಶೀಲ ಬಾಳಿನ ಬಗ್ಗೆ ಮುಳ್ಳಿನ ಹಾಸಿಗೆಯನ್ನು ಹಾಸಲಾರದೆ ಹೂವಿನ ಹಾಸಿಗೆಯನ್ನು ಹಾಸಿ ನನ್ನ ಜೀವನದಲ್ಲಿ ಬರುವ ಕಷ್ಟಗಳನ್ನೆಲ್ಲ ಎದುರಿಸಿ ಸಾಯುವರೆಗೂ ನೀನೇ ನನ್ನ ಸತಿ ಎಂದು ಬಾಳುವೆ ಭಾಗ್ಯ. ಇದೇ ನನ್ನ ರಾಮವಚನ.
ಮೆಚ್ಚಿದೆ ನಿನ್ನ ಸತ್ಯದ ಸತ್ವ ಪರೀಕ್ಷೆಗೆ. ಬಾ ರಾಜ ಬಾ, ನಮಗಾಗಿ ಮೀಸಲಿಟ್ಟ ಈ ಮೃಷ್ಟಾನ್ನ ಭೋಜನ ಸವಿದು ಆನಂದಿಸು ಬಾ.
ಬಂದೆ ರಾಣಿ, ಬಂದೆ. ನಿನ್ನಂತ ಅತ್ಯಮೂಲ್ಯ ರತ್ನವನ್ನು ಧರೆಗೆ ಕಳುಹಿಸಿ ನನಗಾಗಿ ಸೃಷ್ಟಿಸಿದ ಆ ಬ್ರಹ್ಮ ಎಂಥ ಚತುರನೇ ಇರಬೇಕು. ಬಾ, ಹಾಡಿ ಕುಣಿಯೋಣ.
ಚಂದನ ಚಂದನದಿಂದ ಕೊರೆದ ಬೊಂಬೆಯಂದ ಚಂದ ಗಮ ಗಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ. ಚಂದನ ಚಂದನದಿಂದ ಕೊರೆದ ಗಮ ಗಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ತುಂಬಿರುವ ತುಂಬಿರಿ ಸೌಂದರ್ಯ ಬನದಲ್ಲಿ ಮುಳುಗಿದರೆ ಮುಳುಗುವೆನು ನಾನು. ಚೀಕಳ.
ಹಾ, ಇದಕ್ಕೆ ನಿಮ್ಮಣ್ಣ.